ಎಲ್ಲಿ ಮಾಡ್ತಾರೆ ಆಮೇಲೆ ಬಿ ಜೆ ಪಿಯವರು ಬ್ರದರ್ ಸ್ನೇಹಿತರು ನಿಮ್ಗೆ ಹೇಳ್ತೀನಿ ನಾನು ಯಾವತ್ತನ ಬಿ ಜೆ ಪಿಯವರು ನೋಡಿ ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು ಯಾವ ಯಾವ ಚುನಾವಣೆ ಬಂದಿದೆ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಓಟ್ ಕೇಳ್ತೀವಿ ನಾವು ನಾವು ಈ ಸರ್ಕಾರ ಇತ್ತು ನಾವು ಹಿಂಗೆ ಮಾಡಿದ್ದೀವಿ ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ ಬಿ ಜೆ ಪಿಯವ್ರು ಯಾವತ್ತನ ಸಾಧ್ನೆ ತೋಸಿ ಮತ ಕೇಳಿದ್ದಾರೆ ಅವರು ಏನಿದ್ರು ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಅವ್ರು ಯಾವ ಹಿಂದೂ ಬೇಕಾಗಿಲ್ಲ ಯಾವ ಮುಸಲ್ಮಾನೂ ಬೇಕಾಗಿಲ್ಲ ಅವ್ರು ಬೇಕಾಗಿರೋದೇನು ಕುರ್ಚಿ ಬೇಕಾಗಿರೋದಷ್ಟೇ ಅಷ್ಟೇ ಜನಗಳ್ಗೆ ಏನು ಮಾಡಿಸ್ತಾ ಇದ್ದಾರೆ ಅವರು ಜನಗಳಿಗೆ ಈ ಚೀಚೆಗೆ ಗೊತ್ತಾಗ್ತಾ ಈಗ ಅಭಿವೃದ್ಧಿ ಹೇಳ್ಬೇಕಿಲ್ಲ ಸಮಯ ನಾವು ಹೇಳ್ತೀವಿ ಐದು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದೀವಿ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದೀವಿ ಐದು ಗ್ಯಾರಂಟಿ ಜೊತೆ ಆರನೇ ಗ್ಯಾರಂಟಿ ಅಂತೀನಿ ಮನೆಗಳು ಕೊಡೋದು ಮನೆಗಳು ಅದೇ ರುದ್ರಪಣ್ಣಗೆ ಕೇಳ್ತಾ ಇದ್ದರು ನನಗೆ ನನ್ನ ತಾಲ್ಲೂಕಲ್ಲೂ ಇದೆ ಮನೆ ನೆಕ್ಸ್ಟ್ ಕ್ಯಾಬಿನೆಟ್ ತಂದು ಮಾಡ್ತೀನಲ್ಲ ಅಂದೆ ನಾವು ಘೋಷಣೆ ಮಾಡಿರಲಿಲ್ಲ ಬರೀ ಬಡೂರ ಬಗ್ಗೆ ಕಾಲೇಜ್ ಇದ್ದಿದ್ದಕ್ಕೆ ಸಿದ್ದರಾಮಯ್ಯ ಅವರು ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಎಷ್ಟು ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಅವ್ರ ಮುಖ್ಯಮಂತ್ರಿ ಇರುವಾಗ ಸ್ಯಾಂಕ್ಷನ್ ಆಗಿದ್ದು ಆಮೇಲೆ ಸಮ್ಮಿಶ್ರ ಸರ್ಕಾರ ಬಂದು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದರು ಯಡಿಯೂರಪ್ಪ ಎರಡು ವರ್ಷ ಮುಖ್ಯಮಂತ್ರಿ ಆದರು ಬಸವರಾಜ ಬೊಮ್ಮಾಯಿಯವರು ಎರಡು ವರ್ಷ ಮುಖ್ಯಮಂತ್ರಿ ಆದರು ಒಂದು ಮನೆಯೂ ಸ್ಯಾಂಕ್ಷನ್ ಮಾಡಿಲ್ಲ ಒಂದು ಮನೆಯೂ ಕೊಡಕ್ಕೆ ಸಾಧ್ಯ ಆಗೋಲ್ಲ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಬಿ ಜೆ ಪಿ ಸವಾಲು ಹಾಕ್ತೀನಿ ನಾನು ಸ್ಲಂ ಬೋರ್ಡಲ್ಲಿ ರಾಜೀವ್ ಗಾಂಧಿ ಎಚ್ ಪಿ ಸ್ಕೀಮಲ್ಲಿ ಒಂದು ಮನೆ ಏನಾರು ಅವ್ರು ಕೊಟ್ಟಿದ್ರೆ ಅವ್ರು ಓದುವುದಿಲ್ಲ ಐದು ವರ್ಷದಲ್ಲಿ ನಾನು ರಾಜಕೀಯದಿಂದ ನಿರೋಧಿ ತೊಗೊಂಡು ಮಂತ್ರಿ ಸ್ಥಾನಕ್ಕೆ ನಾನೇನೂ ರಾಜೀನಾಮೆ ಕೊಡ್ತೀನಿ ನಮ್ಮ ಸರ್ಕಾರ ಬಂದಾದಮೇಲೆ ಮನೆ ಸಿದ್ದರಾಮಯ್ಯ ಅವರು ಬಡವ್ರ ಬಗ್ಗೆ ಕಾಲೇಜಿ ಇಟ್ಕೊಂಡು ಕಾಣಕ್ಕೆ ಐದು ಗ್ಯಾರಂಟಿ ಜೊತೆ ಇದು ನಾನು ಕೊಡ್ತೀನಿ ಒಂಬತ್ತೂರು ಸಾವಿರ ಕೋಟಿಗಳು ಮನೆಗಳು ಎರಡು ಲಕ್ಷ ಮೂವತ್ತೆಂಟು ಸಾವಿರ ಮನೆ ನಿನ್ನ ಬಡೂರು ಕಟ್ಕೊಡ್ಬೇಕಂತೇಳ್ಬಿಟ್ಟು ಕ್ಯಾಬಿನೆಟಲ್ಲಿ ತಂದು ಐನೂರು ಕೋಟಿ ಬಿಡುಗಡೆ ಮಾಡಿದ್ರು ಫೆಬ್ರವರಿಯಲ್ಲಿ ಮೂವತ್ತಾರು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ಮನೆಗಳು ಕೊಟ್ಟಿದ್ದೀವಿ ಬರ ತಿಂಗಳಲ್ಲಿ ಮೂವತ್ತೆಂಟು ಸಾವಿರ ಕೊಡ್ತೀವಿ ಒಂದು ವರ್ಷದಲ್ಲಿ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆಗಳು ಕೊಡ್ತೀವಿ ನಾವು ಕೇಂದ್ರದಲ್ಲಿ ಇಲ್ಲ ಅದೇನಾಗಿದೆ ಬಸ್ ಇಲ್ಲ ಅದು ಬಹಳಷ್ಟು ಕಡೆ ಸಮಸ್ಯೆ ಏನಿದೆ ಅದು ಇನ್ಫ್ರಾ ಅಂತಾರೆ ಇನ್ಫ್ರಾ ದುಡ್ಡು ಬೇಕಾಗ್ತದೆ ಈ ಬೆನಿಫಿಷರಿ ಕೊಡ್ಬೇಕಾಗಿತ್ತು ಅದೇ ಹೇಳಿದ್ದು ನಾನು ಅದೇ ಅದೇ ಹೇಳು ನೀವು ಇದು ಬಿಜೆಪಿ ಪ್ರಶ್ನೆ ಕೇಳಿಲ್ಲ ನೀವು ನಾವು ಕೊಡ್ತಾ ಇದೀವಿ ನಮ್ಗೆ ಕೇಳ್ತೀರಾ ನೀವು ಕೇಳಿ ಅದೇ ಹೇಳೋದು ಇದು ಏನಾಗಿದ್ದು ಒಂದು ಹೇಳ್ತೀನಿ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರು ಗಮನಕ್ಕೆ ಇಳಬೇಕಿದ್ರು ಇದು ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಕಾಸ್ಟ್ ಆಗ್ತದೆ ಕೇಂದ್ರ ಸರ್ಕಾರದಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ಕೊಡ್ತಾರೆ ಬಡೂರಿಗೆ ಜಿ ಎಸ್ ಟಿ ಆಗಿಬಿಟ್ಟು ಏಯ್ಟೀನ್ ಪರ್ಸೆಂಟ್ ಹಿಂದೆಯಿಂದ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಕಿತ್ಕೊಂತವ್ರೆ ಮುಂದೆಯಿಂದ ಕೊಡ್ತವ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹಿಂದೆಯಿಂದ ಏನು ಮಾಡ್ತಾರೆ ಏಯ್ಟೀನ್ ಪರ್ಸೆಂಟ್ ಬಡೂರಿಗೆ ಜಿ ಎಸ್ ಟಿ ಹಾಕಿ ವಾಪಸ್ ತೊಗೊಳ್ತವ್ರೆ ಹಂಗಾಗಿ ಒಂದು ಮನೆ ಕಟ್ಟಬೇಕಾದ್ರೆ ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಏಳುವರೆ ಲಕ್ಷದಲ್ಲಿ ಕೇಂದ್ರ ಕೇಂದ್ರ ಸರ್ಕಾರದಿಂದ ಒಂದುವರೆ ಲಕ್ಷ ಕೊಡ್ತಾರೆ ರಾಜ್ಯ ಸರ್ಕಾರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ ಜನರಲ್ಲಿ ಕೊಡ್ತಾರೆ ಎಸ್ ಸಿ ಎಸ್ ಟಿ ಇದ್ದರೆ ಎರಡು ಲಕ್ಷ ಕೊಡ್ತಾರೆ ಅವರೇಜ್ ತೊಗೊಂಡ್ರೆ ಒಂದೂವರೆ ಲಕ್ಷ ಒಂದೂವರೆ ಲಕ್ಷ ಮತ್ತು ಕೇಂದ್ರ ಸರ್ಕಾರದ ಒಂದೂವರೆ ಲಕ್ಷ ಎಷ್ಟಾಯಿತು ಮೂರು ಲಕ್ಷ ಆಯಿತು ಏಳುವರೆ ಲಕ್ಷದಲ್ಲಿ ಮೂರು ಲಕ್ಷ ಹೋದರೆ ಎಷ್ಟು ಉಳಿತು ನಾಲ್ಕೂವರೆ ಲಕ್ಷ ಪಾಪ ಬಡವರು ಎಲ್ಲಿಂದ ಕಟ್ಟಕ್ಕೆ ಸಾಧ್ಯ ನಂಬ್ತಿರೋ ಬಿಡ್ತಿರೋ ನೀವು ನಾನು ಡಾಟಾ ಕೊಡ್ತೀನಿ ಮಾಧ್ಯಮ ಸ್ನೇಹಿತರಿಗೆ ಎಂಟು ವರ್ಷದಲ್ಲಿ ಯಾರೋ ಐದು ಸಾವಿರ ಕೊಟ್ಟವ್ರೆ ಯಾರೋ ಹತ್ತು ಸಾವಿರ ಕೊಟ್ಟವರೆ ಯಾರು ಹದಿನೈದು ಸಾವಿರ ಕೊಟ್ಟರೆ ಆದಮೇಲೆ ಕೊಟ್ಟಿಲ್ಲ ಟೋಟಲ್ ಬೆನಿಫಿಷರಿ ಬರಬೇಕಾಗಿರೋದು ರಾಜೀವ್ ಗಾಂಧಿ ಇಸ್ಲಂ ರಾಜೀವ್ ಗಾಂಧಿ ಮತ್ತು ಸ್ಲಂ ಬೋರ್ಡ್ಗೆ ಒಂಬತ್ತು ಸಾವಿರದ ನಾನ್ನೂರು ಕೋಟಿ ಎಷ್ಟು ಅವ್ರು ಹೇಳಿ ಬೆನಿಫಿಷರಿ ಬರೇ ಮುನ್ನೂರು ಹತ್ತು ಕೋಟಿ ಕೊಟ್ಟಿದ್ರು ಜನ ಬೀದಿಯಲ್ಲಿದ್ದರು ಸ್ವಾಮಿ ಅನ್ಕಂಪ್ಲೀಟಾಗಿ ನೀವು ಹೇಳ್ದಂಗೆ ಕೆಲಸ ಆಗಿಲ್ಲ ಅರ್ಧಂಬರ್ದಂ ಕೆಲಸ ಆಗಿ ಪಾಪ ಜನ ಹೆಂಗೋ ಟಾರ್ಪೊಲೋ ಶೆಡ್ ಅಕೌಂಟ್ ಹೆಂಗೋ ಒಂದು ಜೂನ ಮಾಡ್ಕೊಳ್ತಾಯಿದ್ರು ಏನೋ ಸರ್ಕಾರದಿಂದ ಮನೆ ಕಟ್ಕೊಡ್ತಾರಂಥ ಆಸೆಯಲ್ಲಿ ಗಾಲಿ ಮಾರೋರು ಬೀದಿಯಲ್ಲಿ ತಂದುಬಿಟ್ಟಿದ್ರು ನಾನು ಮಂತ್ರಿ ಆದಮೇಲೆ ನಾನು ಮುಖ್ಯಮಂತ್ರಿ ಗಮನಕ್ಕೆ ತಂದು ಈಗ ಒಂಬತ್ತುವರೆ ಸಾವಿರ ಕೋಟಿ ನೀವು ಸರ್ಕಾರ ಕೊಡ್ತಾರೆ ಮನೆಗಳು ಕಂಪ್ಲೀಟ್ ಮಾಡಿ ಅಂತ ಕಂಪ್ಲೀಟ್ ಮಾಡ್ತಾ ಇದ್ದೀವಿ ಏನಕ್ಕೆ ಬಡವ್ರ ಬಗ್ಗೆ ಕಾಲೇಜಿ ಸಿದ್ದರಾಮಯ್ಯ ಆಗಿರೋದು ಕುಮಾರಸ್ವಾಮಿಗಿರಲಿಲ್ವಾ ಯಡಿಯೂರಪ್ಪನಿಗೆ ಇರ್ಲಿಲ್ವಾ ಬಸವರಾಜ್ ಬೊಂಬೆಗೆ ಇಲ್ಲ ಈ ಐದು ಗ್ಯಾರಂಟಿದಲ್ಲೂ ಆರನೇ ಗ್ಯಾರಂಟಿ ಅಂತೀನಿ ನಾನು ಇದು ಅವ್ರು ಬಡವ್ರ ಬಗ್ಗೆ ಇರ್ಲಿಲ್ವಾ ಒಂದೇ ಲಕ್ಷ ಅವ್ರ ಬೆನಿಫಿಶರಿ ಕೊಡಬೇಕು ಉಳಿದಿದ್ದೆಲ್ಲ ಸರ್ಕಾರ ಕೊಡ್ಬೇಕಂತ ಅವ್ರು ಬಂದ ಮೇಲೆ ಇಲ್ಲ ಈಗ ಈ ಮನೆಗಳು ಫ್ರೀ ಸರ್ ಒಂದು ಲಕ್ಷದ ಮೂವತ್ತೆಂಟು ಥರ ಮನೆ ಫ್ರೀ ಇನ್ನು ಮುಂದೆ ಮನೆಗಳು ಬರೋದು ಒಂದು ಲಕ್ಷ ಕಟ್ಟಬೇಕು ಮನೆಗಳು ಇಲ್ಲ ಈಗ ಅದೇ ಹೇಳ್ತಾರ ಬ್ರದರ್ ಈಗ ಹೇಳ್ತಾಲ್ವಾ ಎರಡು ಲಕ್ಷದ ಮೂವತ್ತೆಂಟು ಸಾವಿರ ಮನೆ ಎಲ್ಲ ಕಡೆ ಮೂವತ್ತಾರು ಸಾವಿರದ ಏಳು ಏಳ್ನೂರ ಎಂಬತ್ತೊಂಬತ್ತು ಮನೆ ಆಲ್ರೆಡಿ ಕೊಟ್ಟಿದ್ದೀವಿ